Welcome friends, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ. ಇವತ್ತಿನ ಸ್ಪೆಷಲ್ ರೆಸಿಪಿ ತುಂಬ ರುಚಿಯಾದ ಆರೋಗ್ಯಕರವಾದ ಬೆಳಗಿನ ತಿಂಡಿಯನ್ನು ಮಾಡಲಿಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡಬೇಕಂತ ನೋಡೋಣ ಬನ್ನಿ. ಕೆಲವೇ ಕೆಲವು ಸಾಮಗ್ರಿನ ಉಪಯೋಗಿಸಿ ಮಾಡ್ತಿರುವಂಥ ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿರಿ. ಮೊದಲಿಗೆ ನೋಡಿರಿ, ಬಿಸಿನೀರು ಮುಕ್ಕಾಲು ಗ್ಲಾಸಿನಷ್ಟು ಒಂದು ಪಾತ್ರೆಗೆ ಹಾಕ್ಕೊಂಡೆ. ರುಚಿಗನುಸಾರ ಉಪ್ಪು, ಸ್ವಲ್ಪ ಬೆಣ್ಣೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಅದರಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನಾವು ಇದನ್ನು ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪ ಸ್ವಲ್ಪನ ಹಾಕ್ಕೊತ ಹಾಕ್ಕೊತ ಮಿಕ್ಸ್ ಮಾಡಿರಿ, ಒಂದೇ ಸಲ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡ್ರಿ. ಇದು ಮಾಡೋದು ತುಂಬಾ ಸರಳ, ಹಾಗೆ ರುಚಿ ಕೂಡ, ಜಾಸ್ತಿ ಸಮಯನೂ ಬೇಡ, ಜಾಸ್ತಿ ಕಷ್ಟನೂ ಇಲ್ಲ. ಈಸಿಯಾಗಿ ತುಂಬ ಸರಳವಾಗಿ ಯಾರು ಬೇಕಾದರೂ ಮಾಡ್ಕೋಬಹುದು. ನೋಡ್ರಿ, ಇವಾಗ ನಮ್ಮ ಹಿಟ್ಟು ರೆಡಿ ಆಯಿತು. ಎಷ್ಟು ನಿಮಗೆ ದೊಡ್ಡದು ಪರೋಟ ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಸ್ವಲ್ಪ ಚೆನ್ನಾಗಿ ಮಿದ್ದುಕೊಂಡು ಇದನ್ನು ನೋಡ್ರಿ ನಾವು ಹಿಂಗೆ ಗುಂಡಕ್ಕೆ ಮಾಡ್ಕೋಬೇಕು. ಇದು ಒಣ ಹಿಟ್ಟು, ಗೋಧಿ ಹಿಟ್ಟು ಸ್ವಲ್ಪ ಅದ್ದಿ ಇದನ್ನು ಸ್ವಲ್ಪ ಚಿಕ್ಕ ಚಪಾತಿ ಅಷ್ಟು ತಿಕ್ಕೊಳ್ರಿ. ನೋಡ್ರಿ, ಇಷ್ಟು ದೊಡ್ಡದು ತಿಕ್ಕೋಬೇಕ್ರಿ ನಾವು, ಸ್ವಲ್ಪ ಜಾಸ್ತಿ ದಪ್ಪನೂ ಅಲ್ಲ, ಜಾಸ್ತಿ ತೆಳ್ಳಗೂ ಅಲ್ಲ. ಅದರಲ್ಲಿ ಒಂದಿಷ್ಟು ಬೆಣ್ಣೆ ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡರ್ ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು, ಸ್ವಲ್ಪ ಆಮ್ಚೂರು ಪೌಡರ ಮತ್ತು ಚಾಟ್ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲನೂ ತುಂಬ ಚೆನ್ನಾಗಿ ಅದನ್ನು ಅಪ್ಲೈ ಮಾಡಿಬಿಟ್ಟು ಅದ್ರ ಮೇಲೆ ಕೊತ್ತಂಬರಿ, ಕಸೂರಿ ಮೇಥಿ, ಈ ಚಟ್ನಿ ಪುಡಿ ಎಲ್ಲನೂ ನಿಮ್ಮ ಮನೆಯಲ್ಲಿ ಯಾವ ಚಟ್ನಿ ಪುಡಿ ಐತಿ ಅದನ್ನು ಹಾಕ್ಕೊಳ್ರಿ. ಇಲ್ಲ ಅಂತಂದ್ರೆ ಬರೀ ನಾವು ಬೆಣ್ಣೆ, ಚಾಟ್ ಮಸಾಲ, ಆಮ್ಚೂರು ಪೌಡ್ರ, ಕಸೂರಿ ಮೇಥಿ ಮತ್ತು ಕೊತ್ತಂಬರಿಯನ್ನು ಹಾಕಿ ಕೂಡ ಮಾಡ್ಕೋಬೋದು. ನಾ ಈ ರೀತಿಯಾಗಿ ನಾಲ್ಕು ಫೋಲ್ಡಿಂಗನ್ನು ಮಾಡಿಕೊಂಡು ಅದರ ಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಚೆಲ್ಲಿ ಸ್ವಲ್ಪ ಸಾಧ್ಯ ಆದಷ್ಟು ತೆಳ್ಳಗೆ ತಿಕ್ಕೊಳ್ರಿ. ನಿಮ್ಗೆ ಎಷ್ಟು ತೆಳ್ಳಗೆ ಸಾಧ್ಯ ಅಷ್ಟು ತೆಳ್ಳಗೆ ತಿಕ್ಕೊಂಡು ಬಿಸಿ ಇರುವ ಹಂಚಿನಲ್ಲಿ ಹಾಕಿ ಎರಡೂ ಕಡೆಗೆ ನಾವು ಹೊಂಬಣ್ಣ ಬರುವಂಗೆ ಬೆಣ್ಣೆಯನ್ನು ಹಾಕಿ ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಬೆಣ್ಣೆ ಬದಲಾಗಿ ನೀವು ತುಪ್ಪ ಹಾಕೋಬಹುದು ಮತ್ತು ಇಲ್ಲಾಂದರೆ ಎಣ್ಣೆ ಕೂಡ ಹಾಕ್ಕೊಂಡು ಕೂಡ ಮಾಡ್ಕೋಬಹುದು. ಎದರಲ್ಲಿ ಮಾಡಿಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೆಣ್ಣೆ ತುಪ್ಪದಲ್ಲಿ ಮಾಡಿಕೊಂಡ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ರುಚಿ ಕೂಡ ಇರುತ್ತೆ. ಎರಡೂ ಕಡೆಗೆ ನೋಡ್ರಿ ನೀಟಾಗಿ ಹೊಂಬಣ್ಣ ಬರುವಾಗೆ ನಾನು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಕ್ಕೊಂಡೆ. ಎಲ್ಲನೂ ರೆಡಿ ಆಯ್ತು. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ರಿ, ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ, ಎಷ್ಟು ಪದರ ಪದರಿದೆ ನೋಡ್ರಿ. ಪದರು ಕೂಡ ನೋಡ್ರಿ ಎಷ್ಟು ಟಿಶ್ಯೂ ಪೇಪರ್ ಅಷ್ಟು ತೆಳ್ಳಗಾಗಿರುವಂಥ ಈ ಪರೋಟಾನ ಯಾರೂ ಇಷ್ಟ ಇಲ್ಲ ಅನ್ನೋರು ಯಾರೂ ಇಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ತುಂಬ ರುಚಿಯಾದ ಆರೋಗ್ಯಕರವಾದ ಪದೇ ಪದೇ ತಿನ್ನಬೇಕು ಅನಿಸುವಂಥ ಈ ಪರೋಟ ರೆಸಿಪಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡಿಬಿಟ್ಟು ನಿಮ್ಗೆ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. ಅಲ್ಲಿವರೆಗೆ thanks for watching. Bye.